ನಾ ಮುಂದೆ ಮುಂದೆ ನೀ ಹಿಂದೆ ಹಿಂದೆ. ಶಾಂತಮ್ಮ, ಲೇ ಶಾಂತಮ್ಮ, ಲೇ ಶಾಂತಮ್ಮ, ಬೇಗ ಬಾರೇ. ಲೇ ಕಾಗೆ ಮುತ್ಕಿ, ಇರೋ ಬರೋ ಬರನೆಲ್ಲ ನನ್ನ ತಲೆ ಮೇಲೆ ಹೊಸ್ಬಿಟ್ಟು ಆಡ್ ಬೇರೆ ಹೇಳ್ಕೊಂಡು ಹೋಯ್ತಾ ಇದ್ಯಾ? ಇರ್ಲಿ ಇರ್ಲಿ, ನನಗೂ ಒಂದು ಟೈಮ್ ಬರ್ತದೆ, ಅವಾಗ ನೋಡ್ಕತೀನಿ ನಿನ್ನ. ಏನದಿ ಮಾರ್ಕೆಟ್ ಬಂದ್ಬಿಟ್ಟಿದ್ಯಾ? ಹ್ಞೂ ಕಣೆ ಕಮಲಮ್ಮ, ಅಮೇರಿಕಕ್ಕೆ ಹೋಗೋಣ ಅಂತ ಇದ್ದೆ, ಫ್ಲೈಟು ಮಿಸ್ ಆಗೋಯ್ತು, ಅದಕ್ಕೆ ಮಾರ್ಕೆಟ್ಗೆ ಬಂದ್ಬಿಟ್ಟಿದ್ದೀನಿ. ಏನ್ ಮಾತು ಅಂತ ಕೇಳ್ತೀಯ ನೀನು? ಮಾರ್ಕೆಟ್ಗೆ ಏನಕ್ಕೆ ಬರ್ತಾರೆ? ತರಕಾರಿ, ಹೂವು, ಹಣ್ಣು ತಗೊಂಡೋಗಕ್ ಬರ್ತಾರೆ. ಅಯ್ಯೋ ಅಜ್ಜಿ, ಏನ್ ಮಾತಾಡ್ಸಿದ್ರು ಬೈಸ್ಕೊಳತ್ತಪ್ಪಲ್ಲ ನಾವು. ಕಮಲಮ್ಮ, ನೀನು ಮಾರ್ಕೆಟಲ್ಲಿ ಏನ್ ತಗೊಂಡೋಗೋಣ ಅಂತ ಬಂದಿದ್ಯಾ? ಅಜ್ಜಿ, ನಮ್ಮ ಮನೇಲಿ ಒಂದ್ ನಾಲ್ಕೈದು ಜನ ನೆಂಟರು ಬಂದಿದ್ರು, ಒಂದ್ ಕಾಲ್ ಕೆಜಿ ಮಟನ್ ತಗೊಂಡೋಗೋಣ ಅಂತ ಬಂದಿದ್ದೆ ಕಣಜ್ಜಿ. ಲೇ ಕಮಲಮ್ಮ, ಕಾಲ್ ಕೆಜಿ ಮಟನು ನಿನ್ಗೆ ಸಾಲಲ್ಲ, ಬಂದಿರೋ ಐದಾರು ಜನ ನೆಂಟರಿಗೆ ಏನಾಗ್ತೀಯಾ? ನೀನ್ ತಿನ್ನಕ್ ತಗೊಂಡೋಯ್ತಾ ಇದ್ಯಾ? ಅಜ್ಜಿ ದುಡ್ಡಿಲ್ಲ ಕಣಜ್ಜಿ, ಅದಕ್ಕೆ ಒಂದ್ ಕಾಲ್ ಕೆಜಿ ತಗೊಂಡೋಗ್ತಾ ಇದೀನಿ. ಲೇ ಮೇಕಪ್ ಮಾಡೋದು ಕಮ್ಮಿ ಮಾಡ್ಕೋ, ಮೇಕಪ್ ದುಡ್ಡಲ್ಲಿ ಮಟನ್ ತಗೊಂಡೋಗಿ ನಾಲ್ಕೈದು ಜನಕ್ಕೆ ಹೊಟ್ಟೆ ತುಂಬ ಊಟ ಹಾಕು. ಮೇಕಪ್ ಮಾಡ್ಕೊಂಡು ಮಕ ತೊಳೆದ್ಬಿಟ್ರೆ ಹೊಂಟೈತದ ನೀರಲ್ಲಿ, ನಾಲ್ಕೈದು ಜನಕ್ಕೆ ಊಟ ಹಾಕಿದ್ರೆ ಪುಣ್ಯ ಏನಾದ್ರೂ ಬತ್ತೈತೆ. ಅಯ್ಯ, ಈ ಮುದ್ಕಿಗೆ ತಲೆನೋವು, ಅವಳು ಕಾಲ್ ಕೆಜಿ ಆದ್ರೂ ತಗೊಂಡಾಗ್ಲಿ, 100 ಗ್ರಾಮ್ ಆದ್ರೂ ತಗೊಂಡಾಗ್ಲಿ, ಇವಳಿಗೇನು 2 ಕೆಜಿ ತಗೊಳ್ಬೇಕಂದ್ರೆ ಇವಳೇ ದುಡ್ಡು ಕೊಟ್ಟು ಕೊಡ್ಸೋದಲ್ವಾ? ಸುಮ್ಮನೆ ನಿಂತ್ಕೊಂಡ್ರೆ ಆಗಲ್ಲ ಈ ಮುದ್ಕಿಗೆ, ಕಾಗೆ ತರ ವಟ ವಟ ಅಂತ ಇರ್ತಾಳೆ. ಏನೇ ಶಾಂತಮ್ಮ, ಕಷ್ಟದಲ್ಲಿರೋರ್ಗೆ ನೀನು ಎಷ್ಟು ಜನಕ್ಕೆ ಸಹಾಯ ಮಾಡಿದ್ಯಾ, ಹಂಗೆ ಕಮಲಮ್ಮಂಗೂ ಸಹಾಯ ಮಾಡ್ಬಿಡು. ಒಂದ್ 2000 ರೂಪಾಯಿ ಕೊಟ್ಬಿಡು, ಒಂದ್ 2 ಕೆಜಿ ಮಟನ್ ತಗೊಂಡೋಗ್ಲಿ ಕಮಲಮ್ಮ. ನೀನೇನು ಚಿಂತೆ ಮಾಡ್ಬೇಡ ಶಾಂತಮ್ಮ, ನಿನಗೆ ಡಬ್ಬಲ್ ಪುಣ್ಯ ಬಂದ್ಬಿಡುತ್ತೆ. ನೆಂಟರು ಬಾಡು ಬಳ್ಳೆ ತಿನ್ಕೊಂಡು ಹೋದಾಗ ಆ ಪುಣ್ಯ ಒಂದು, ಕಮಲಮ್ಮಗೆ ದುಡ್ಡು ಕೊಡ್ತೀಯಲ್ಲ ಆ ಪುಣ್ಯ ಒಂದು, ಎರಡೆರಡು ಪುಣ್ಯ ಬಂದ್ಬಿಡ್ತದೆ ನಿನಗೆ. ಕೊಟ್ಬಿಡು 2000 ರೂಪಾಯಿನ. ಅಜ್ಜಿ, ನನ್ನ ಹತ್ರ ದುಡ್ಡಿಲ್ಲ ಕಣಜ್ಜಿ. ಏ ಕೆಜಿ ಗಟ್ಟಲೆ ಹೂವು ತಗೊಂಡೋಗ್ಬೇಕು ಅಂತ ದುಡ್ಡು ತಂದಿದ್ಯಲ್ಲ, ಅದೇ ದುಡ್ಡಲ್ಲಿ ಕೊಟ್ಬಿಡು. ನಿನ್ ಗಂಡ ಮಕ್ಳಿಗೆ ನಿನ್ಗೆ ಆಮೇಲೆ ಬರಲ್ಲ ನಿಮ್ಮತ್ತೆ, ಅವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗ್ಬಿಡ್ತದೆ. ಕೊಡು ಬೇಗ ದುಡ್ಡನ್ನ. ಈ ಕಾಗೆ ಮುತ್ಕಿ ಸರಿಯಾಗಿ ಸಿಗಾಕಿಸ್ಬಿಟ್ಲಲ್ಲ ನನ್ನ. ಇವಳು ಭಾರ ಹೊತ್ಕೊಂಡು ಹೋಗೋದಲ್ದಿರಾ ಅವಳಿಗೆ 2000 ರೂಪಾಯಿ ಟ್ಯಾಕ್ಸ್ ಕೂಡ ಹಾಕಿಸ್ಬಿಟ್ಲಲ್ಲ. ಕಮಲಮ್ಮ, ಇವಾಗ ಪರ್ಸಿಂದ ಹೆಂಗ್ ದುಡ್ಡು ಬರ್ತದೆ ಅಂತ ನೋಡು. ನಿನ್ಗೆ ಏನೇನ್ ಬೇಕೋ ಎಲ್ಲ ತಗೊಂಡು ಅದ್ರ ಜೊತೆಗೆ ಒಂದ್ ಜೊತೆ ಮೇಕಪ್ ಸೆಟ್ ತಗೊಂಡು ಊರಿಗೆ ಸೇರ್ಕೊಂಬಿಡು. ತಗೊಳ್ಳಿ ಕಮಲಮ್ಮ, ನೀನು ಇವತ್ತೇ ಮಾರ್ಕೆಟ್ಗೆ ಬರ್ಬೇಕಾಯ್ತಾ? ಅಯ್ಯೋ ಶಾಂತಮ್ಮ ಅಂದ್ರೆ ಶಾಂತಮ್ಮ, ಏ ಶಾಂತಮ್ಮ ನೀನ್ ಸೂಪರ್ ಕಣೇ. ಏ ಮುತ್ಕಿ, ನಾನು ಸೂಪರ್ ಅಲ್ಲ, ಪಾಪರಾಗಿ ಹೋಗಿದ್ದೀನಿ ಇವಾಗ. ಕಮಲಮ್ಮ, ಇಲ್ಲಿಂದ ಬೇಗ ಹೊರಡು ಹೊರಡು. ಚಿನ್ನ ಶಾಂತಮ್ಮ, ನೀನು ಚಿನ್ನ, ಸೂಪರ್ ಶಾಂತಮ್ಮ. ಬಾ, ಇನ್ನೊಂಚೂರು ಲಗೇಜ್ ಐತೆ, ಅದು ಓದ್ಕೊಬಿಡೋಣ. ಅಯ್ಯೋ ಕಾಗೆ ಮುತ್ಕಿ, ದುಡ್ಡು ಕೊಡ್ಸೆ ಹಂಗೆ ಚಿನ್ನನು ಕೂಡ ಯಾರಿಗಾನ ಕೊಡ್ಸ್ಬಿಡ್ತೀಯನೋ. ಏನ್ ತರಕಾರಿಯಪ್ಪ, ತರಕಾರಿ ಎಲ್ಲ ಏನ್ ರೇಟು?
ಅಜ್ಜಿ, ಬದನೆಕಾಯಿ 40 ರೂಪಾಯಿ, ಹಾಗಲಕಾಯಿ 80 ರೂಪಾಯಿ, ಕ್ಯಾರೆಟು 100 ರೂಪಾಯಿ, ಗೆಡ್ಡೆಕೋಸು 50 ರೂಪಾಯಿ, ಸೋರೆಕಾಯಿ 40 ರೂಪಾಯಿ ಕಣ್ರಜ್ಜಿ. ಯಾವ ಕಾಯಿ ಬೇಕು ನಿಮ್ಗೆ?
ಯೋ, ಹೋಗಿ ಆಕಾಶದ ಮೇಲೆ ಕೂತಿದ್ಯಯ್ಯ, ತಲೆ ಎತ್ತಿ ನಿನ್ನ ನೋಡ್ಬೇಕು. ಇಳಿ ಕೆಳಗಡೆ ಮೊದಲು. ಏನ್ ತರಕಾರಿ ಅಯ್ಯ, ತರಕಾರಿ ತಿಂದು ತಿಂದು ಉದ್ದು ಬೆಳ್ಕೊಂಬಿಟ್ಟಿದ್ಯಲ್ಲ, ಯಾಕೆ ಒಂಚೂರು ತುಂಡ ಮಾಡ್ಕೊಳಕ್ ಆಗಲ್ವಾ?
ಅಜ್ಜಿ, ನೀನು ತರಕಾರಿ ತಗೊಳಕ್ ಬಂದಿದ್ಯಾ, ನನ್ ಬಗ್ಗೆ ವಿಚಾರ್ಸಕ್ ಬಂದಿದ್ಯಾ?
ಏನಯ್ಯ, ನಾನು ನಿನ್ನ ಆಸ್ತಿ ಕೇಳದ್ನಾ, ನಿನ್ನ ಹಣ ಕೇಳದ್ನಾ, ನಿನ್ನ ಕಾರು ಬಂಗ್ಲೆ ಕೇಳದ್ನಾ? ಏನ್ ಇಷ್ಟುದ್ದ ಇದೆಯಲ್ಲ, ಒಂಚೂರು ತುಂಡ ಮಾಡ್ಕೊಳಕ್ಕಾಗಲ್ವಾ ಅಂತ ಕೇಳಿದ್ದು.
ಅಜ್ಜಿ, ನಮ್ಮ ಮನೇಲಿ ಎಲ್ಲಾರು ಇಷ್ಟೇ ಉದ್ದ ಇರೋದು. ನಮ್ಮಪ್ಪ ಇದಕ್ಕಿಂತ ಉದ್ದಾಗವ್ರೆ ಗೊತ್ತಾ?
ಏನಯ್ಯ, ನೀನ್ ಕೊಡೋ ತರಕಾರಿನೇ ನಾನು ತಿಂದಿರೋದು, ನಾನು ಯಾಕಯ್ಯ ನಿನ್ನಷ್ಟು ಉದ್ದ ಆಗಿಲ್ಲ? ಈ ಕಾಗೆ ಮುತ್ತಿಗೆ ಕಾಗೆ ಬುದ್ಧಿ ಇದ್ರೆ ಉದ್ದ ಆಗಲ್ಲ, ಇನ್ನು ಕುಳ್ಳಾಯ್ತಾಳೆ. ನೋಡಯ್ಯ, ನಮ್ಮ ಶಾಂತಮ್ಮ ನೋಡು, ನಾನಾದ್ರೂ ಒಂಚೂರು ಉದ್ದಾಗಿದ್ದೀನಿ, ನಮ್ಮ ಶಾಂತಮ್ಮ ಏನಕ್ಕೂ ಬೇಡ, ಕುಳ್ಳಿ ಅಂದ್ರೆ ಕುಳ್ಳಿ.
ಏ ಮುತ್ಕಿ, ತರಕಾರಿ ಅಪ್ಪನು ನೀನು ಕಿತ್ತಾಡ್ಕೊಂಡು ಸಾಯಿರಿ, ನನ್ನ ವಿಷಯ ಯಾಕೆ?
ಮೌ, ನೀನ್ ಯಾಕೆ ಮೂತಿ ಹಿಂಗಿಟ್ಕೊಂಡಿದ್ಯಾ?
ಯೋ ಮುತಿ, ನಾನು ಹೆಂಗನ ಇಟ್ಕೊತೀನಿ, ನಿನ್ಗ್ಯಾಕೆ? ಫಸ್ಟ್ ತರಕಾರಿ ಕೊಡೋದು ನೋಡು, ನನ್ನ ಮೂತಿ ಬಗ್ಗೆ ನಿನ್ಗ್ಯಾಕೆ ಚಿಂತೆ?
ಏನಜ್ಜಿ, ಈ ಅಮ್ಮ ಮಾತಾಡ್ಸಿದ್ರೆ ಕಚ್ಚಕ್ಕೆ ಬತ್ತಾವಳೆ.
ಹ್ಞೂ ಕಣಯ್ಯ, ತರಕಾರಿ ಅಯ್ಯ, ನಿನ್ ತರಕಾರಿ ತಿಂದು ತಿಂದು ಅವಳಿಗೆ ಹಂಗೆ ಬುದ್ಧಿ ಬಂದ್ಬಿಟ್ಟೈತೆ.
ಏ ಕಾಗೆ ಮುತ್ಕಿ, ನನಗೆ ಅವಮಾನ ಮಾಡ್ಬೇಕು ಅಂತಾನೆ ಇಲ್ಲಿ ಕರ್ಕೊಂಬಂದಿದ್ಯಾ? ನಿನ್ನ ಬಿಡಲ್ಲ ಕಣೇ ಮುತ್ಕಿ.
ಯೋ ತರಕಾರಿಯಪ್ಪ, 1 ಕೆಜಿ ಬದನೆಕಾಯಿ, ಆಲೂಗಡ್ಡೆ, ಕ್ಯಾರೆಟು, ಗೆಡ್ಡೆಕೋಸು, ಹಂಗೆ ಸೀಮೆ ಬದನೆಕಾಯಿನೂ ಒಂದೊಂದು ಕೆಜಿ ಹಾಕ್ಬಿಡಪ್ಪ. ಇರಪ್ಪ, ಆದರೂ ನಂಗೇನೋ ಒಂದು ಡೌಟು ಕಣಪ್ಪ, ಯಾವ ತರಕಾರಿ ತಿಂದು ಇಷ್ಟುದ್ದ ಬೆಳ್ಕೊಂಡಿದ್ಯಪ್ಪ ನೀನು? ತಲೆ ಮೇಲೆ ಕೂದಲು, ಮೀಸೆ ಚೆನ್ನಾಗಿ ಬೆಳ್ಕಣದೆ, ಆದರೆ ಬಾಡಿನೇ ಬೆಳ್ಕೊಂಡಿಲ್ವಲ್ಲಪ್ಪ.
ಈ ಅಜ್ಜಿ ತರಕಾರಿ ತಗೊಳಕ್ ಬಂದವಳು, ನನ್ನ ಬಗ್ಗೆ ಗುಣಗಾನ ಮಾಡಕ್ ಬಂದವಳು, ನಂಗೆ ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಆದರೂ ತರಕಾರಿಯಪ್ಪ ನೋಡಕ್ಕೆ ಸೂಪರಾಗಿ ಕಾಣ್ತಾ ಇದ್ಯಾ.
ಈ ಮುತ್ಕಿ ಏನು ಮದ್ವೆ ಆಗ್ಬೇಕಾ ಅವನನ್ನ? ಹಾ, ಸೂಪರ್ ಆಗಾದ್ರೂ ಇರ್ಲಿ, ಆಪರ್ ಆಗಾದ್ರೂ ಇರ್ಲಿ, ಫಸ್ಟ್ ತರಕಾರಿ ತಗೊಂಡು ಹೋದ್ರೆ ಸಾಕು. ನನಗೆ ಈ ತಲೆ ಮೇಲೆ ಬುಟ್ಟಿ ಹೊತ್ಕೊಂಡು ನಿಂತ್ಕೊಳಕಾಯ್ತಾ ಇಲ್ಲ.
ಶಾಂತಮ್ಮ, ಎಲ್ಲ ಒಂದು 10-10 ಕೆಜಿ ತಗೊಬಿಡ ತರಕಾರಿ, ತುಂಬ ಸುಲಭವಾಗಿ ಎತ್ಕೊಂಡು ಹೋಗ್ಬಿಡ್ಬೋದು ಊರಿಗೆ.
ಅಜ್ಜಿ, ಇನ್ನೊಂದ್ಸಲಿ ಮಾರ್ಕೆಟ್ ಬಂದ್ರೆ 10 ಕೆಜಿ ತಗೊಳ್ಳಿವಂತೆ, ಇವಾಗ ಒಂದ್ 100-100 ಗ್ರಾಮ್ ತಗೊಬಿಡಜ್ಜಿ, ಎಲ್ಲಾನು ಸಾಕು.
ಬಲ್ಲೆ ಶಾಂತಮ್ಮ, 100 ಗ್ರಾಮ್ ಇಟ್ಕೊಂಡಾಗ ನೀನು ಕರ್ಕೊಂಬಂದಿದ್ದೀನಿ. ಶಾಂತಮ್ಮ, ಒಂದು 5-5 ಕೆಜಿ ತಗೊಬಿಡ್ತೀನಿ ಬಿಡು ಎಲ್ಲಾನು. ಏನಪ್ಪ, 1 ಕೆಜಿ ಬೇಡ, ಎಲ್ಲ ಒಂದು 5-5 ಕೆಜಿ ಹಾಕ್ಬಿಡು. ನಮ್ಮ ಶಾಂತಮ್ಮಗೆ ಬಹು ಖುಷಿ ಆಗ್ಬಿಡ್ತದೆ 5 ಕೆಜಿ ತಗೊಂಡ್ರೆ.
ಲೇ ಕಾಗೆ ಮುತ್ಕಿ, ನನ್ನನ್ನು ಏನ್ ಅನ್ಕೊಂಡಿದ್ಯಾ? ಎತ್ತನ್ ಗಾಡಿ ಅನ್ಕೊಂಡಿದ್ಯಾ? ಎಲ್ಲ ಲಗೇಜ್ ತುಂಬಿಟ್ಟು ಎಳ್ಕೊಂಡು ಹೋಗಕ್ಕೆ.
ಮುದ್ಕಿನ ಇನ್ನೊಂದಷ್ಟೊತ್ತು ಇಲ್ಲೇ ನಿಂತ್ಕೊಂಡಿದ್ರೆ ನನ್ನ ಜನ್ಮ ಜಾಲಾಡ್ಬಿಡ್ತಾಳೆ. ಫಸ್ಟು ತರಕಾರಿ ಕೊಟ್ಟು ಕಳ್ಸ್ಬಿಡ್ಬೇಕು.
ಏನಪ್ಪ, ಶಾಂತಮ್ಮನ ಥರ ನಿನ್ ಥರ ಬಲ್ತಿರೋ ತರಕಾರಿ ಹಾಕ್ಬೇಡ, ಎಳೆ ಎಳೆದು ಹಾಕ್ಬೇಕು ನನಗೆ.
ಲೇ ಮುತ್ಕಿ, ನನ್ನೇ ಬಲ್ತೋಗಿದ್ಯಾ ಅಂತ್ಯಾ? ನೀನು ಕಣೆ ಬಲ್ತೋಗಿರೋದು. ಆ ಅಪ್ಪನ ಜೊತೆ ಸೇರ್ಕೊಂಡು ನನ್ಗೂ ಬೈತಾ ಇದ್ಯಾ ನೀನು?
ತಗೊಳಜಿ, ಎಲ್ಲ ತರಕಾರಿ ಹಾಕಿ ಪ್ಯಾಕ್ ಮಾಡಿದ್ದೀನಿ. 500 ರೂಪಾಯಿ ಆಯ್ತು, ದುಡ್ಡು ಕೊಟ್ಬಿಡು.
ಏನಪ್ಪ, 500 ರೂಪಾಯಿ ಆಗೋಯ್ತಾ? ಮುದ್ಕಿಗೋಸ್ಕರ 1 ಸೊನ್ನೆ ಬಿಟ್ಬಿಡಪ್ಪ ಅದರಲ್ಲಿ.
ಅಜ್ಜಿ, ಬಂದವ್ರಿಗೆಲ್ಲ ಒಂದೊಂದು ಸೊನ್ನೆ ಕಮ್ಮಿ ಮಾಡ್ತಾ ಇದ್ರೆ ನಾನು ಸೊನ್ನೆ ಹಾಕ್ಬಿಡ್ತೀನಿ. 500 ರೂಪಾಯಿ ಆಗೈತೆ, ಕೊಟ್ಬಿಟ್ಟು ಹೋಯ್ತಾ ಇರು.
ಹೋಗ್ಲಿ ಬಿಡಪ್ಪ, 2 ಸೊನ್ನೆ ಕಮ್ಮಿ ಮಾಡ್ಕೊಂಬಿಟ್ರೆ ಆಯ್ತು. ಬೇರೆಯವ್ರಿಗೆ 1 ಸೊನ್ನೆ ಕಮ್ಮಿ ಮಾಡು, ನನಗೆ 2 ಸೊನ್ನೆ ಕಮ್ಮಿ ಮಾಡು.
ಅಜ್ಜಿ, ನಾನು ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾತಾಡಕ್ಕಾಯ್ತಲ್ಲ, ದುಡ್ಡು ಕೊಟ್ಬಿಡಜ್ಜಿ. ಸೊಂಟ ಕಾಲೆಲ್ಲ ನೋಯ್ತೈತೆ.
2 ಸೊನ್ನೆ ಬಿಟ್ಬಿಟ್ಟು ಮಿಕ್ಕಿಟ್ಕೊಳ್ಳೇನಪ್ಪ.
ಅಜ್ಜಿ, ಇದು ನಿನಗೆ ನ್ಯಾಯನಾ? ಇಷ್ಟೊಂದು ತರಕಾರಿ ಹಾಕ್ಬಿಟ್ಟು 5 ರೂಪಾಯಿ ಇಸ್ಕೊಂಡು ನಾನು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಕೂತ್ಕೊಳ್ಳ? ಏನು ಮಾತು ಅಂತ ಆಡ್ತೀಯ ಅಜ್ಜಿ?
ನೋಡಪ್ಪ ತರಕಾರಿಯಪ್ಪ, ಈ ಶಾಂತಮ್ಮ ತರಕಾರಿ ತಗೊಂಡಾಗ ಎಷ್ಟು ಸೊನ್ನೆ ಬೇಕಾದ್ರೂ ಹಾಕೊಂಡು ಹೋಗು. ನಾನು ತರಕಾರಿ ತಗೊಂಡಾಗ ಸೊನ್ನೆ ಎಲ್ಲ ಬಿಟ್ಬಿಟ್ಟು ಇಸ್ಕೊಳಪ್ಪ.
ಏ ಮುತ್ಕಿ, ಯಾವಾಗ್ಲೂ ಬಂದು ನನ್ ಬುಡಕ್ಕೆ ಬೆಂಕಿ ಇಕ್ತಾ ಇದ್ಯಾ ನೀನು? ನನಗೆ ಎಷ್ಟು ಕೋಪ ಬರ್ತೈತೆ ಅಂದ್ರೆ ಈ ಆಪಲಲ್ಲೇ ನಿನ್ನ ಸಾಯಿಸ್ಬಿಡ್ಬೇಕು ಅನಿಸ್ತೈತೆ.
ಸರಿ ಅಲ್ವನೇ ಶಾಂತಮ್ಮ, ಹಂಗ್ ಮಾಡಿದ್ರೆ ಸೊರೈತದಲ್ವಾ?
ಅಜ್ಜಿ, ನನ್ನ ತಲೆ ಮೇಲೆ ಆಪಲ್ನ ಇಟ್ಕೊಂಡು ಜಾಸ್ತಿ ಹೊತ್ತು ನಿಂತ್ಕೊಳಕಾಯ್ತಲ್ಲ, ಬೇಗ ಕೊಟ್ಬಿಟ್ಟು ನಡಿ ಅಜ್ಜಿ.
ಅಜ್ಜಿ, ಸೊಸೆ ಮಾತು ಕೇಳು, ಬೇಗ ದುಡ್ಡು ಕೊಟ್ಬಿಡು.
ಯೋ ತರಕಾರಿ ಅಯ್ಯ, ಫುಲ್ಲು ಕನ್ಫ್ಯೂಸ್ ಆಗ್ಬಿಟ್ಟಿದ್ಯಾ? ಇವಳೆಲ್ಲ ಕಣಯ್ಯ ನನ್ನ ಸೊಸೆ, ಚಿನ್ನ ಚಿನ್ನದಂತ ಸೊಸೆ ಮನೇಲವಳೆ.
ಹಂಗಾದ್ರೆ ಇವರು ನಿಮ್ಮನೆ ಕೆಲಸ ಮಾಡೋರಾ?
ಯೋ, ನಾನು ಯಾಕೆ ಈ ಅಜ್ಜಿ ಮನೆ ಕೆಲ್ಸದೊಳಾಗ್ಲಿ? ನೀನು ಫಸ್ಟ್ ತರಕಾರಿಗೆ ದುಡ್ಡು ಇಸ್ಕೋ. ನನಗೆ ಬರ್ತಾರ ಕೋಪದಲ್ಲಿ ನಿನ್ ಕನ್ನಡಕ ಕಿತ್ತಾಕ್ಬಿಟ್ಟು ನಿನ್ ಕಣ್ಣು ಮೀಟ್ ಬಿಡ್ತೀನಿ ಹಂಗೆ.
ಅಜ್ಜಿ, ಈ ಅಮ್ಮಂಗೆ ಏನಾನ ಕಾಯಿಲೆ ಆಯ್ತಾ? ಬದ್ದಾಗಿಂದ ಸಿಣ ಸಿಣ ಅಂತವಳೆ.
<laughs> ಯೋ, ಇವಾಗ ಕರೆಕ್ಟಾಗಿ ಹೇಳ್ದೆ ಕಣಯ್ಯ, ಆ ಅಮ್ಮಂಗೆ ಏನೈತೆ ಅಂತ ನಿನ್ಗೆ ಗೊತ್ತಾಗ್ಬಿಡ್ತು ಬಿಡು. ಆ ಅಮ್ಮನ ಇನ್ನೊಂದು 5 ನಿಮಿಷ ಇಲ್ಲೇ ನಿನ್ಸ್ಕೊಂಡಿರಯ್ಯ, ನಿನ್ ತರಕಾರಿ ಎಲ್ಲ ಚಟ್ನಿ ಮಾಡ್ಬಿಟ್ಟು ನೀನು ಚಟ್ನಿ ಮಾಡ್ಬಿಡ್ತಾಳೆ. ತರಕಾರಿಗೆ 300 ರೂಪಾಯಿ ಕೊಡ್ಲಾ? ಆ ಅಮ್ಮನ ಇಲ್ಲೇ 5 ನಿಮಿಷ ನಿಲ್ಸ್ಕೊಂಡಿಲ್ಲ.
ಅಯ್ಯೋ ಅಜ್ಜಿ, 300 ರೂಪಾಯಿ ಬೇಡ, 250 ರೂಪಾಯಿ ಕೊಟ್ಬಿಟ್ಟು ಫಸ್ಟ್ ಈ ಅಮ್ಮಂಗೆ ಕರ್ಕೊಂಡು ಹೋಗು.
ಏ ಮುದ್ಕಿ, ನನ್ನ ಹೆಸರು ಹೇಳ್ಕೊಂಡು ಎಲ್ಲ ತರಕಾರಿನೂ ಕಮ್ಮಿ ತಗೋತಾ ಇದ್ಯಾ?
ತರಕಾರಿಯಪ್ಪ, ತರಕಾರಿನ ಅಮ್ಮನ ಕೈ ಕೊಡು, ದುಡ್ಡು ಮಾತ್ರ ನಾನು ಕೊಡ್ತೀನಿ.
ಅಯ್ಯೋ ಅಜ್ಜಿ, ಆ ಅಮ್ಮ ನೋಡಿದ್ರೇನೆ ಭಯ ಐತೈತೆ. ತರಕಾರಿ ನೀನೇ ತಗೊಳಜ್ಜಿ.
ಹೆದರ್ಕೋಬೇಡ ಕಣಯ್ಯ, ನಾನು ಇರೋವರೆಗೂ ನೀನು ಹೆದರ್ಕೋಬೇಡ. ಕೊಡು ತರಕಾರಿನ, ಇಸ್ಕೊತಾಳೆ.
ಅಜ್ಜಿ, ಅಲ್ಲಿ ಕೆಳಗಡೆ ಇಕ್ಕಿದ್ದೀನಿ, ತಗೊಳಕ್ ಹೇಳಜ್ಜಿ.
ಏನು ತರಕಾರಿಯಪ್ಪ? ನಮ್ಮ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ನಮಗೆಲ್ಲ ಎಟ್ಕದೇ ಇಲ್ಲ. ನಿನಗೆ ಫೋನ್ ಮಾಡ್ತೀನಿ, ಅವಾಗ ಬಂದ್ಬಿಟ್ಟು ಒಂಚೂರು ಮನೆ ಕ್ಲೀನ್ ಮಾಡ್ಕೊಟ್ಬಿಡಪ್ಪ. ಏನರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಲಂಬು ನೋಡ್ಬಿಟ್ಟು ನನ್ನ ಕತ್ತೊಂಚೂರು ಹಿಡ್ಕೊಂಬಿಟ್ಟೈತೆ ಕಣ್ರಪ್ಪ, ಯಾರೇನು ಅನ್ಕೋಬೇಡ್ರಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ಳಿ. ನಿಮ್ಮ ಯೂಟ್ಯೂಬ್ ರಾಮಕ್ಕಂಗೆ ನೀವೇ ಸಪೋರ್ಟ್ ಮಾಡಿ. ಬಲ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.